ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾವು ಶಿವನ ಆರತಿಯ ವೇಳೆ ಒಂದು ಶ್ಲೋಕವನ್ನು ಹೇಳ್ತೀವಿ. ಆ ಶ್ಲೋಕದ ಅರ್ಥವನ್ನು ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಕರ್ಪೂರ ಗೌರಂ. ಕರ್ಪೂರ ಗೌರಂ ಅಂತ ಅಂದರೆ ಶಿವನ ಶರೀರ ಕರ್ಪೂರದಷ್ಟು ಬ್ರೈಟ್ ಆಗಿದೆ ಅಂತ ಇದರ ಅರ್ಥ. ಸ್ಪೆಸಿಫಿಕಲಿ ಏನಕ್ಕೆ ಕರ್ಪೂರಕ್ಕೇ ಹೋಲಿಸಿದ್ದಾರೆ ಅಂತ ಅಂದರೆ, ಕರ್ಪೂರ ಒಂದು ಇಂತಹ ವಸ್ತು, ಅದು ಹುರಿದಾದ್ಮೇಲೆ ಅಲ್ಲಿ ಯಾವುದೇ ಒಂದು ಶೇಷ ಅಂಶವನ್ನು ಬಿಡೋದಿಲ್ಲ. ಕರುಣಾವತಾರಂ ಸಂಸಾರ ಸಾರಂ ಅಂತ ಅಂದರೆ ಶಿವನ ಹೃದಯ ಕರುಣೆಯಿಂದ ತುಂಬಿದೆ. ಇದೇ ಒಂದು ಸಂಸಾರದ ಪರಮಸತ್ಯ ಅನ್ನೋದು ಇದರ ಅರ್ಥ. ಭುಜಗೇಂದ್ರ ಹಾರಂ ಅಂತ ಅಂದರೆ ಶಿವನ ಕೊರಳಿನಲ್ಲಿ ಸರ್ಪದ ಮಾಲೆ ಇದೆ. ಈ ಮಾಲೆ ಮೂರು ಸುತ್ತುಗಳನ್ನು ಸುತ್ತಕೊಂಡಿದೆ. ಇದು ಸಮಯದ ಚಕ್ರವನ್ನು, ಅಂತಂದರೆ ಭೂತ, ಭವಿಷ್ಯ ಹಾಗೂ ವರ್ತಮಾನ ಕಾಲವನ್ನು ಸೂಚಿಸುತ್ತೆ. ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಅಂತ ಅಂದರೆ ಈ ನನ್ನ ಹೃದಯರೂಪಿ ಕಮಲದಲ್ಲಿ ನಿನ್ನ ವಾಸ ಸದಾ ಇರಲಿ. ಹೇಗೆ ಕೆಸರಿನಲ್ಲೂ ಕೂಡ ಪವಿತ್ರವಾದ ಕಮಲ ಅರಳುತ್ತೋ ಹಾಗೆ ಈ ನನ್ನ ಕೆಟ್ಟ ಚಂಚಲ ಭಾವನೆಗಳುಳ್ಳ ಈ ಮನಸ್ಸಿನಲ್ಲೂ ಕೂಡ ನಿನ್ನ ವಾಸ ಸದಾ ಇರಲಿ ಅಂತ ಶಿವಪಾರ್ವತಿಯಲ್ಲಿ ನಮನವನ್ನು ಸಲ್ಲಿಸುತ್ತೇನೆ ಅನ್ನೋದು ಇದರ ಅರ್ಥ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿಗಿಷ್ಟು. ರಾಮ್ ರಾಮ್.